ಹಾ, ಹೇಳ್ರಪ್ಪ, ಹೇಳ್ರು.
ಸೆಳೆಯುವ ಗಳಿಗೆ ಬೆಳಕಿನ ಕವಿತೆ ಬೆಳಗಿಗೆ ಸೋತೆ ಬೆಳದಿಂಗಳೇ.
Once more, once more, once more.
ಅತ್ತಿಗೆ ಏನ್ ಮಾಡ್ತಾರೆ, ಅವ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
Is a very lovely person ಆಯ್ತಾ. ಅಂದ್ರೆ ಅವ್ರಿಗೆ ತುಂಬಾ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡ್ತಾರೆ, ಸೆಲ್ಫ್ಲೆಸ್. ಅವ್ರನ್ನ ಬಿಟ್ಟು ಅವ್ರು ಇಡೀ ಮನೆ ನೋಡ್ಕೊಂತಾರೆ. ನಾನ್ ಬಟ್ ಅವ್ರು ಬಂದ್ಮೇಲೆ ನಂಗೊಂದು ಸ್ವಂತ ಒಂದು ಯುನೋ ಎರಡನೇ ತಾಯಿ, ಒಂದ್ ಸ್ವಂತ ಅಕ್ಕ, ಆ ತರ ಫೀಲಿಂಗ್ಸ್. Because ನಂಗೆ ಏನೇ ಬೇಕಾದ್ರೂ ಶೀಸ್ ಆಲ್ವೇಸ್ there. ನನ್ಗೆ ಒಂಥರ ದೇವ್ರಿದ್ದಾಗ ಬಂದಿದ್ದಾರೆ ನನ್ನ ಲೈಫಿಗೆ. So I am really lucky.
ಸಮುದ್ರ
ಕರ್ನಾಟಕದ ಬಹಳಷ್ಟು ಜನರ ಹೃದಯವನ್ನು ಗೆದ್ದಿರ್ತಕ್ಕಂಥ ಸಂಗೀತ ಅವರಿಗೋಸ್ಕರ ಒಂದೆರಡು ಲೈನ್ ಬರೀದೇ ಇದ್ರೆ ಆಗ್ತದೆ, ಕೇಳಿಸ್ಕೊಳ್ರಪ್ಪ. ಸಂ ಸಂ ಸಂಗೀತ, ಸಂ ಸಂ ಸಂಗೀತ ಕರ್ನಾಟಕದ ಕ್ರಶ್. ಕಾರ್ತಿಕ್ನ ದೂರ ಮಾಡಿ ಕೈಯಾರೆ ಕಳೆದುಕೊಂಡಿರಿ, ಕಾರ್ತಿಕ್ನ ದೂರ ಮಾಡಿ ಕೈಯಾರೆ ಕಳೆದುಕೊಂಡಿರಿ, ಬಿಗ್ ಬಾಸ್ ಟ್ರೋಫಿಯ ವಿಶ್.
ನಾವೆಲ್ಲ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದಾನೇ ಬಂದಿರೋದು. ಇಲ್ಲಿ ಬಡವ, ಸಾಹುಕಾರ, ಬಿ ಪಿ ಎಲ್ ಇದೆಲ್ಲ ನಾನ್ ಸೆನ್ಸ್. ಇದೆಲ್ಲ I don't think so, I mean ಮಾತಾಡಬೇಕು ಅಂತ. ಅವನು ಏನು ಕಷ್ಟಪಟ್ಟಿದ್ದಾನೆ, ಅವ್ನು ಏನು ಮಾಡಿದ್ದಾನೆ, ಏನು ಪ್ರೂವ್ ಮಾಡಿದ್ದಾನೆ, ಅದರಿಂದ ಗೆದ್ದಿರೋದು ಅವನು.
ವಿನಯ್ ಅಣ್ಣನ ಹವ ಏನು ಕೇಳ್ತೀರ ಬಿಡಿ, ಮಸ್ತ್ ಹವ. ಹೊರಗಡೆ ಬಂದ ಮೇಲೆ ಅಂತೂ ಒಳಗಡೆ ಇದ್ದಿದ್ದಕ್ಕಿಂತ ಜಾಸ್ತಿ ಹವ. ವಿನಯ್ ಅಣ್ಣಂಗೋಸ್ಕರ ಒಂದೆರಡು ಲೈನ್ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ರಪ್ಪ. ವಿನಯ ವಿನಯ ವಿನಯ, ವಿಧೇಯತೆಯ ವಿರುದ್ಧದ ವಿನಯ, ಬಿಗ್ ಬಾಸ್ ಮನೆಯ ಹೊರಗಿನ ವಿನಯ, ಹಲವು ಹೃದಯಗಳ ಗೆದ್ದಿವೆ ವಿನಯ, ಹಲವು ಹೃದಯಗಳ ಗೆದ್ದಿವೆ ವಿನಯ.
ಸುದೀಪ್ ಅಣ್ಣ ಬಂದಿದ ತಕ್ಷಣ ಎಲ್ಲರೂ ಹೆಂಗಾಗ್ಬಿಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ದೇವ್ರು ನಿಂತಿದ್ದಾರೆ, ನಾವೆಲ್ಲ ಭಕ್ತಾದಿಗಳು, ಅವ್ರು ಹೆಂಗ್ ಹೇಳ್ತಾರೆ, ಹೆಂಗ್ ವರ ಕೊಡ್ತಾರೆ, ನಾವ್ ಹಂಗೆ ಕೇಳಬೇಕು ಅನ್ನೋದು.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. Irritation, irritation.
ಇಲ್ಲ, ಬುಲೆಟ್ ಅವ್ರು ಬಂದು ಹೊರಗಡೆ ಮಾತಾಡ್ತಿರ್ಲಿಲ್ಲ ಅಂದ್ರೆ ಬಿಗ್ ಬಾಸ್ನ ಜನ ಯಾರು ನೋಡ್ತಾನೆ ಇರ್ಲಿಲ್ಲ ಅನ್ನೋ ಒಂದು ಮನಸ್ಥಿತಿನಲ್ಲಿ ಬಿಗ್ ಬಾಸ್ನಲ್ಲಿ ಆಡಿ ಬಂದಿರತಕ್ಕಂಥ ಬುಲೆಟ್ ಅವರಿದ್ದಾರೆ. ಅವರಿಗೋಸ್ಕರ ಒಂದೆರಡು ಲೈನ್ ಬೇಡವೇ? ಬುಲ್ ಬುಲ್ ಬುಲೆಟ, ಬುಲ್ ಬುಲ್ ಬುಲೆಟ, ಬಂದೂಕಿನ ಒಳಗೆ ಒಂದಾದರೂ ಇರಲಪ್ಪ ಬುಲೆಟು, ದೀಪಾವಳಿ ಬುಲೆಟ್ ಆಗಬೇಡ ಮರಿ, ದೀಪಾವಳಿಯ ಬುಲೆಟ್ ಆಗಬೇಡ ಮರಿ ಅನ್ನುತ್ತಿದ್ದಾರೆ ಜನ. ನಾವಲ್ಲ, ಅನ್ನುತ್ತಿದ್ದಾರೆ ಜನ.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಮಜಾ ಆಯಾ.